ಸಾಯಿರಾಮ್. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ jeevanamruta ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಕಳೆದ ನಿನ್ನೆ ಮತ್ತು ಮೊನ್ನೆ ಸಂಚಿಕೆಯಲ್ಲಿ ನಮ್ಮ ನಡತೆಗಳನ್ನು ಸರಿಪಡಿಸ್ಕೊಳ್ಬೇಕು ಅಂತಲೇ ನಾವು ಹಾಕೋ ಹೆಜ್ಜೆ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಹೇಳಿದ್ದೆ. ನಡೆ ಚೆನ್ನಾಗಿದ್ದರೆ ನಮ್ಮ ನಡವಳಿಕೆ ಚೆನ್ನಾಗಿರುತ್ತೆ, ನಡತೆ ಚೆನ್ನಾಗಿರುತ್ತೆ. ನಡತೆ ಕೆಟ್ಟರೆ ನಮ್ಮ ನಡೆ ಕೆಟ್ಟೋಗುತ್ತೆ ಅಂತ ಗಾದೆ. ವಾಕಿಂಗ್ ಮಾಡೋದ್ರಿಂದ ಯಾವ್ಯಾವ ಎಷ್ಟೆಷ್ಟು ನಿಮಿಷ ವಾಕಿಂಗ್ ಮಾಡೋದ್ರಿಂದ ನಮ್ಮ ಜಾತಿಯಲ್ಲಿ ಯಾವ್ಯಾವ ಗ್ರಹಕ್ಕೆ ಶಾಂತಿ ಆಗುತ್ತೆ ಅನ್ನೋ ಒಂದು ವಿಚಾರನ ಮೊನ್ನೆ ಸಂಚಿಕೆ ತಿಳಿಸ್ಕೊಟ್ಟಿದ್ದೆ. ನಿನ್ನೆ ಸಂಚಿಕೆಯಲ್ಲಿ ಒಳ್ಳೆ ಶಬ್ದಗಳನ್ನು ನಮ್ಮ ಬಾಯಿಂದ ಬರೋ ಮಾಡಿದ್ರೆ, ಅವ್ಯಾಚ ಪದಗಳು, ಕೆಟ್ಟ ಶಬ್ದಗಳು ಬಾಯಲ್ಲಿ ಉಚ್ಚಾರಣೆ ಆದರೆ ನಮ್ಮ ಜಾತಿ ಗ್ರಹಗಳು ನೀಚರಾಗ್ತಾರೆ. ಅಂದರೆ ಗ್ರಹಗಳು ಉಚ್ಚಾರ ಆಗಬೇಕು ಅಂತಂದರೆ ಸರಿಯಾದ ಪದವನ್ನು ಸರಿಯಾದ ಸ್ಥಳದಲ್ಲಿ ಸರಿಯಾದ ರೀತಿಯಲ್ಲಿ ಉಚ್ಚಾರಣೆ ಮಾಡೋದ್ರಿಂದ ಶಬ್ದಗಳ ಮೂಲಕ ನಮಗೆ ನವಗ್ರಹ ಶಾಂತಿ ಆಗತ್ತೆ ಅನ್ನೋದನ್ನು ನಾನು ನಿನ್ನೆ ಸಂಚಿಕೆಯಲ್ಲಿ ಹೇಳಿದ್ದೆ. ಇದನ್ನು ನಾವು ಪಾಲಿಸ್ತಾ ಬಂದರೆ ನೂರಲ್ಲಿ ನಮಗೆ ಅರುವತ್ತು ಪರ್ಸೆಂಟು ನಮ್ಮ ಜಾತಕದಲ್ಲಿ ಇರುವಂಥ ಎಲ್ಲ ಗ್ರಹ ದೋಷಗಳು ನಿವಾರಣೆ ಆಗುತ್ತೆ. ಮನೇಲಿ ಪ್ರತಿಯೊಬ್ಬರ ಮನೆಯಲ್ಲೂ ಮನೇಲಿಗೆ ಒಂದು ಐದು ಜನ ಇದ್ದಾರೆ ಅಂತ ಇಟ್ಕೊಳ್ಳಿ, ಗಂಡ ಹೆಂಡತಿ ಮೂರು ಮಕ್ಕಳು. ಈ ಐದು ಜನನು ಯಾವಾಗಲೂ ಮನೆಯೊಳಗಿದ್ದಾಗ ಒಳ್ಳೆ ಮಾತುಗಳನ್ನು ಒಳ್ಳೆ ಚಿಂತನೆ ಮಾಡ್ತಿದ್ರೆ ಎಂಥ ದರಿದ್ರ ವಾಸ್ತು ಕೂಡ ಸರಿ ಹೋಗ್ಬಿಡುತ್ತಂತೆ ನೋಡಿ. ಐದು ಜನ ಇದ್ದಾರೆ ಮನೇಲಿ, ಗಂಡ ಹೆಂಡತಿ ಮಗ ಒಂದಿಬ್ಬರು ಗಂಡು ಮಕ್ಕಳು. ಮಗ ಬಾಯಿ ಬಂದಂಗೆ ಅಪ್ಪಂಗೆ ಹೊಲ್ಸು ಮಾತಾಡ್ತಾನೆ ಮನೆ ಒಳಗಡೆ. ಮನೆ ಒಳಗಿದ್ದಾಗ ಅಪ್ಪನ ನೋಡಿದ ತಕ್ಷಣ ಹೊಲ್ಸು ಮಾತು, ಅಮ್ಮನ ನೋಡಿದ ತಕ್ಷಣ ಹೊಲ್ಸು ಮಾತು. ಐದು ಜನ ಯಾರು ಒಬ್ಬ ಮನೆಯೊಳಗೆ ಹೊಲಸು ಮಾತಾಡ್ತಿದ್ರೆ ವಾಸ್ತು ದೋಷ ಬರ್ತದೆ. ಶಬ್ದದ ಅಲೆಗಳಿಂದ ಮನಃಶಾಂತಿ ನಾಶ. ಅವ್ನು ಕೆಟ್ಟ ಕೆಟ್ಟ ಮಾತಾಡ್ಬಿಟ್ಟ, ಅಪ್ಪಂಗೆ ಯೋಚನೆ ಬಂತು, ಅಯ್ಯೋ ಮಗ ಹಿಂಗೆ ಅಂದ್ಬಿಟ್ನಲ್ಲ, ಎಂಥ ಪದ ಯೂಸ್ ಮಾಡಿಬಿಟ್ಟ, ಎಂಥ ವರ್ಡ್ ಯೂಸ್ ಮಾಡಿಬಿಟ್ಟ. ಅಮ್ಮಂಗೆ ಚಿಂತೆ, ಜನ್ಮ ಕೊಟ್ಟ ತಾಯಿಗೆ ಎಂಥದ್ದು ವರ್ಸ್ಟ್ ಮಾತಾಡ್ಬಿಟ್ಟ, ಕೆಟ್ಟ ಕೆಟ್ಟ ಪದಗಳೆಲ್ಲ ಯೂಸ್ ಮಾಡ್ದಲ್ಲ ಅಂತ ಅವತ್ತು ಊಟ ಬಿಡ್ತಾಳೆ, ನಿದ್ದೆ ಹೋಯಿತು, ಚಿಂತೆ. ಮಾತಿನಿಂದ ತಾಯಿಗೆ ಆರೋಗ್ಯ, ಕೆಟ್ಟ ಮಾತಿನಿಂದ ತಂದೆಗೆ ಮನಸ್ಸಿನಲ್ಲಿ ಅಲ್ಲೋಲ ಕಲ್ಲೋಲ. ಹೀಗೆ ಕೆಟ್ಟ ಮಾತಿನಿಂದ ಮನಸ್ಸನ್ನು ಕೆಡಿಸ್ಬೋದು. ಕೆಟ್ಟ ಬೈಗುಲ, ವರ್ಸ್ಟ್ ವರ್ಡ್ಸ್ ಯೂಸ್ ಮಾಡಿ, ಕೆಟ್ಟ ಪದಗಳು ಯೂಸ್ ಮಾ ಯೂಸ್ ಮಾಡಿ, ಅವ್ಯಾಚ ಪದಗಳನ್ನು ಯೂಸ್ ಮಾಡಿ ಮನಸ್ಸನ್ನು ಅಲ್ಲೋಲ ಕಲ್ಲೋಲ, ಚಂದ್ರರಾಹುನ ದೋಷ ತರಿಸ್ಬೋದು.
ಕೋಟಿಗಟ್ಟಲೆ ಆಸ್ತಿ ಇದೆ, ಕಾರಿದೆ, ಸೈಟ್ ಇದೆ, ಮನೆ ಇದೆ, ಕೆ ಜಿಗಟ್ಟಲೆ ಚಿನ್ನ, ಕೆ ಜಿಗಟ್ಟಲೆ ಬೆಳ್ಳಿ ಇದೆ, ಆದರೆ ಮನಸ್ಸಿಗೆ ನೆಮ್ಮದಿ ಇಲ್ಲ. ಇಂಥ ಮಗ ಮನೇಲಿದ್ದಾನಲ್ಲ, ಬರೀ ಬಾಯಿ ಬಂದಾಗ ಬೈತಾನೆ. ಮಗಳು ನೋಡ್ರಿ ಹೇಳಿ ಮಾತು ಕೇಳಲ್ಲ, ಕೆಟ್ಟ ಕೆಟ್ಟ ಮಾತಾಡ್ತಾಳೆ ಮನೆಯಲ್ಲಿ. ಹೀಗಾಗಿ ಎಲ್ಲ ಐಶ್ವರ್ಯ ಮುಂದೆ ಅದೆಲ್ಲ ಏನೂ ಇಲ್ಲ. ಕೋಟಿಗಟ್ಟಲೆ ಆಸ್ತಿ ಇದೆ, ಗಂಡ ಕೈ ತುಂಬ ದುಡಿತಾನೆ, ಆದರೆ ಮನೆಗೆ ಬಂದು ಕುಡಿತಾನೆ, ಮನೆ ಬಂದು ಕುಡಿದು ಜ್ಞಾನದಲ್ಲಿ ಹೆಂಡ್ತಿಗೆ ಬೈತಾನೆ, ಮಕ್ಳಿಗೆ ಬೈತಾನೆ. ಹೀಗಾಗಿ ಎಷ್ಟೇ ಕೋಟಿ ಇದ್ದರೂ, ಎಷ್ಟೇ ಚೆನ್ನಾಗಿ ಊಟ ಮಾಡಿದ್ರು ಮನಸ್ಸಿಗೆ ಶಾಂತಿ ಇಲ್ಲ, ದೇಹಕ್ಕೆ ಆರೋಗ್ಯ ಇಲ್ಲ. ನೋಡಿ, ಮಾತಿನಿಂದ ದೇಹದ ಆರೋಗ್ಯ ಕೆಟ್ಟು, ಕೆಟ್ಟ ಮಾತಿಂದ ಮನಸ್ಸಿನ ಕಲ್ಮಶ ಆಯಿತು. ಆದ್ದರಿಂದ ಮನೆ ಒಳಗೆ ನಾವು ಎಷ್ಟು ಜನ ಇರ್ತೀವೋ ಅಷ್ಟು ಜನ ನಿತ್ಯ ಒಳ್ಳೆ ಪದಗಳನ್ನು ಯೂಸ್ ಮಾಡಬೇಕು, ಒಳ್ಳೆ ಮಾತಾಡಬೇಕು. ಒಳ್ಳೆ ಶಬ್ದಗಳನ್ನು ಯೂಸ್ ಮಾಡಿದಷ್ಟು ಆ ನಮ್ಮ ಬಾಯಿಂದ ಬಂದಂಥ ಶಬ್ದದ ಅಲೆಗಳು ನಮ್ಮ ಗೋಡೆ ಗೋಡೆಗಳಿಗೂ ತಟ್ಟಿ ಗೋಡೆ ವಾಸ್ತುಲಿದ್ದಂಥ ಆಗ್ನೇಯದಲ್ಲಿದ್ದಂಥ ದೋಷ, ಪೂರ್ವ ದಿಕ್ಕಿನಲ್ಲಿದ್ದಂಥ ದೋಷ, ದಕ್ಷಿಣ ದಿಕ್ಕಿನಲ್ಲಿ, ನೈಋತ್ಯ, ಪಶ್ಚಿಮ, ವಾಯುವ್ಯ, ಕುಬೇರ, ಈಶಾನ್ಯ ಅಂದರೆ ಉತ್ತರ ದಿಕ್ಕು ಕುಬೇರ ಅಂದರೆ ಈ ಎಲ್ಲ ದಿಕ್ಕಿನಲ್ಲೂ ಯಾವುದೋ ನೆಗೆಟಿವ್ ಎನರ್ಜಿ ಓಡಾಡ್ತಿದ್ರೆ ನಮ್ಮ ಶಬ್ದದ ಒಳ್ಳೆ ಪದದಿಂದ ನೆಗೆಟಿವ್ ಎನರ್ಜಿನ ಧ್ವಂಸ ಮಾಡ್ಬೋದು. ಆದ್ದರಿಂದ ಒಳ್ಳೆ ಪದಗಳನ್ನು ಯೂಸ್ ಮಾಡಬೇಕು ಅಂತ ಹೇಳ್ತಾರೆ. ಮನೆ ಒಳಗಿದ್ದಾಗ ಮನೆಗೆ ಮನೇಲಿ ಹೋಮ ಮಾಡೋಕ್ಕಾಗಲ್ಲ, ಪೂಜೆ ಮಾಡೋಕ್ಕಾಗಲ್ಲ, ಧ್ಯಾನ ಮಾಡೋಕ್ಕಾಗಲ್ಲ, ಜಪ ಮಾಡೋಕ್ಕಾಗಲ್ಲ, ಭಜನೆ ಮಾಡೋಕ್ಕಾಗಲ್ಲ. ಅದು ಒಳ್ಳೆ ಮಾತಂತೂ ಆಡ್ಬೋದಲ್ಲ. ಒಳ್ಳೆ ಶುದ್ಧವಾದ ಪದಗಳು ಯೂಸ್ ಮಾಡಿಸಿ, ಗಂಡನ ಒಳ್ಳೆ ಪ್ರೀತಿಯಿಂದ ಮಾತಾಡಿಸಿ, ಶುದ್ಧ ಮಾತಿಂದ, ಹೆಂಡ್ತಿನ ಶುದ್ಧ ಮಾತಿಂದ ಪ್ರೀತಿಸಿ ಮಾತಾಡಿ, ಮಕ್ಕಳಿಗೆ ಒಳ್ಳೆ ಮಾತು, ಒಳ್ಳೆ ಮಾತಿಂದ ಪ್ರೀತಿ ಗೌರವ ಕೊಡಿ, ಅವರು ಕೊಡ್ತಾರೆ. ಅವಾಗೆಲ್ರಿಗೂ ಒಂದೊತ್ತು ಊಟ ಇಲ್ಲ ಅಂದ್ರೂ ಕೂಡ ಪ್ರೀತಿಯಿಂದ ಎಲ್ರಿಗೂ ಹೊಟ್ಟೆ ತುಂಬೋಗುತ್ತೆ. ಕಾರು ಸೈಟು ಮನೆ ಇಲ್ಲ ಅಂದ್ರೆ ಮನೇಲಿ ನೆಮ್ಮದಿ ಇರುತ್ತೆ. ಯಾಕೆಂದರೆ ಒಳ್ಳೆ ಮನೆ, ಒಳ್ಳೆ ಜನ ಇದ್ದಾರೆ ಮನೆಯೊಳಗೆ, ಒಳ್ಳೆ ಗಂಡ, ಒಳ್ಳೆ ಹೆಂಡತಿ, ಒಳ್ಳೆ ಮಕ್ಕಳು. ಇದಕ್ಕಿಂತ ಇನ್ನೇನು ಬೇಕು? ಒಬ್ಬ ಕುಡುಕ, ಒಬ್ಬ ಹೊಲ್ಸು ಮಾತಾಡೋ ಮನೆ ಒಳಗಿದ್ರೆ ಎಷ್ಟು ಕೋಟಿ ಆಸ್ತಿ ಇದ್ರೇನು, ದಿನಾ ಕೆ ಜಿಗಟ್ಟಲೆ ತುಪ್ಪ ಬೆಣ್ಣೆ ತಿಂದ್ರೇನು ಲಾಭ? ಆರೋಗ್ಯ ಇಲ್ಲ, ಮನಃಶಾಂತಿ ಇಲ್ಲ. ಅದಕ್ಕೆ ಮನೆಯಲ್ಲಿ ಒಳ್ಳೆ ಶಬ್ದಗಳು ಉತ್ಪತ್ತಿ ಆವೆ. ಇದು ಯಾವುದೂ ಇಲ್ವಾ? ಮನೆಯಲ್ಲಿ ಮಂತ್ರಗಳು ಹೇಳಿ, ಮಂತ್ರದ ಮುಖೇನ ವಾಸ್ತು ದೋಷ, ಮಂತ್ರ ಮುಖೇನ ಮನಸ್ಸು, ಮನಸ್ಸು ಅನ್ನೋದು ಒಂದು ವಾಸ್ತು, ದೇಹ ಅನ್ನೋದು ವಾಸ್ತು, ಮ ನೀವು ವಾಸ ಮಾಡೋ ಸ್ಥಳ ಅದು ಒಂದು ವಾಸ್ತು. ನಿಮ್ಮ ಮನಸ್ಸಿನಲ್ಲಿ ಒಳ್ಳೊಳ್ಳೆ ಆಲೋಚನೆಗಳು, ಒಳ್ಳೊಳ್ಳೆ ಭಾವನೆಗಳು ಬರೋದನ್ನು ತಡೀತಾ ಇದೆ ಕೆಟ್ಟ ಮಾತಿನಿಂದ, ಅದು ಕ್ಲೀನ್ ಆಗುತ್ತೆ. ಮತ್ತು ನಮ್ಮ ಶರೀರದಲ್ಲಿ ಇರ್ತಕ್ಕಂಥ ಎಲ್ಲ ರೋಗಗಳು ಒಳ್ಳೆ ಮಾತಿನಿಂದ, ಡಾಕ್ಟ್ರು ಒಳ್ಳೆ ಮಾತಾಡಿಬಿಟ್ರೆ ಅರ್ಧ ಔಷಧಿಗಿಂತಲೂ ಅವ್ನ ಮಾತಲ್ಲೇ ಅದು ಕ್ಯೂರ್ ಆಗಿಬಿಡುತ್ತೆ. ಒಳ್ಳೆ ಮಾತಾಡಬೇಕು ಡಾಕ್ಟ್ರು. ಜ್ವರ ನರಳ್ತಿದ್ರೆ ಆ ಡಾಕ್ಟ್ರು ಒಳ್ಳೆ ಮನಸ್ಸಲ್ಲಿ ಶುದ್ಧ ಭಾವನೆಯಿಂದ ಅವನ ತಲೆಯಿಂದ ಕಾಲ್ವರೆಗೂ ಮುಟ್ಟಿ ಒಳ್ಳೊಳ್ಳೆ ಮಾತಾಡಿಬಿಟ್ಟ ಅಂದರೆ ಅರ್ಧ ಜ್ವರ ಹೊಟ್ಟೆ ಹೋಗ್ಬಿಡುತ್ತೆ ಅವನಿಗೆ. ಔಷಧಿ ಕೊಡೋಕ್ಕೆ ಮುಂಚೆನೇ ಹೊಟ್ಟೋಯ್ತು. ಯಾಕೆಂದರೆ ಮಾತಲ್ಲಿ ಅಷ್ಟು ಪವರ್ ಇದೆ, ಮಾತಲ್ಲಿ ಅಷ್ಟು ಹೀಲಿಂಗ್ ಪವರ್ ಇದೆ, ಮಾತಲ್ಲಿ ಅಷ್ಟು ಮಂತ್ರಶಕ್ತಿ ಇದೆ, ಪವಾಡ ಮಾಡೋ ಶಕ್ತಿ ಇದೆ. ನಾನು ಆಗಲೇ ಹೇಳ್ತಾ ಇದ್ದೆ ಮೊನ್ನೆ ನಿನ್ನೆ ಎಲ್ಲ, ನಾಲಿಗೆ ಚೆನ್ನಾಗಿತ್ತು ಅಂದರೆ ನಾ ಇಡೀ ನಾಡನ್ನೇ ಗೆಲ್ಬೋದು, ನಾಲಿಗೆ ಹೊಲಸಾಯಿತು ಅಂದರೆ ಇಡೀ ನಾಡೇ ಹೊಲಸಾಗುತ್ತೆ ನಮಗೆ.
ಆದ್ದರಿಂದ ಶಬ್ದ ಬಹಳ ವಿಶೇಷ ಅಂತೇಳಿ. ಕೆಲವು ಮನೆಗಳಲ್ಲಿ ದುಡ್ಡು ಬರುತ್ತೆ, ಐವತ್ತು ಸಾವಿರ ರೂಪಾಯಿ ಸಂಬಳ ಬಂತು, ನಲ್ವತ್ತು ಸಾವಿರ ರೂಪಾಯಿ ಕುಡಿಯೋಕೆ ಹಾಕ್ಬಿಟ್ಟ, ಹೋಗಿ ಕುಡ್ಕೊಂಬಂದ ಚೆನ್ನಾಗಿ, ಅವನು ಕುಡಿದು ಅವನ ಜೊತೆ ಒಂದಷ್ಟು ಜನ ಕರ್ಕೊಂಡು ಕೂಡಿಸ್ಬಿಟ್ಟು ಬಂದ. ನೋಡಿ, ಐವತ್ತು ಸಾವಿರ ರೂಪಾಯಲ್ಲಿ ನಲ್ವತ್ತು ಸಾವಿರ ಕುಡಿಯೋಕೆ ಹೊತ್ತಿ ಹತ್ತು ಸಾವಿರ ರೂಪಾಯಿ ಮನೆಗೆ ಬಂತು. ಅಲ್ಲಿ ಮನೆಯಲ್ಲಿ ಶಾಂತಿ ಇಲ್ಲ. ಒಂದು ಲಕ್ಷ ಸಂಬಳ ತಗೊಂಡ, ಶೇರ್ ಮಾರ್ಕೆಟ್ಗೆ ಅಂತಾಗಿ ಲಾಸ್ ಮಾಡ್ಕೊಂಬಿಟ್ಟ. ಎಪ್ಪತ್ತು ಸಾವಿರ ರೂಪಾಯಿ ಸಂಬಳ ಬಂತು, ಅವನೇನು ಮಾಡ್ದ, ಕುದುರೆ ರೈಸ್ಗೆ ಇನ್ವೆಸ್ಟ್ ಮಾಡ್ಬಿಟ್ಟು ಎಲ್ಲ ಕಳ್ಕೊಂಬಿಟ್ಟ. ಮೂವತ್ತು ಸಾವಿರ ರೂಪಾಯಿ ಸಂಬಳ ಬಂತು ಒಬ್ಬನಿಗೆ, ಅವನೇನು ಮಾಡ್ದ, ಅಲ್ಲೆಲ್ಲೋ ಪ್ರೈವೇಟ್ ಬ್ಯಾಂಕ್ ಅಂತೆ ಎಂಥದ್ದು ಇಲ್ಲಿ ಹಾಕಿದ್ರೆ ಮೂವತ್ತು ಕೊಡಿ ಎಂ ತೊಂಬತ್ತು ಸಾವಿರ ರೂಪಾಯಿ ಕೊಡ್ತೀವಿ ಒಂದು ತಿಂಗಳಲ್ಲಿ, ಏನೋ ಸಿ ಚೋಟ ಮೋಟ ಕಂಪ್ನಿಗಳು ಏನೋ ಇವೆ, ಅದಕ್ಕೆ ಹಾಕ್ತಾ ಆ ದುಡ್ಡು ಇಲ್ಲ, ಕಂಪ್ನಿನೂ ಇಲ್ಲ, ಕಂಪ್ನಿ ಅಲ್ಲೇ ಮುಚ್ಚೋಗಿತ್ತಂತೆ, ಮೂರು ತಿಂಗಳಾಯ್ತಂತೆ, ರಾತ್ರಿ ಹೊತ್ತನೇ ಕಂಪ್ನಿ ಮುಚ್ಕೊಂಡು ಹೊಟ್ಟೋಗ್ಬಿಟ್ಟಿದ್ದಾನೆ. ಆದಾಯ ಇದೆ, ನಷ್ಟ ಆಗ್ತಾ ಇದೆ, ದುಂದು karchu, ಕುಡಿತದ ಮೇಲೆ ಕುಡಿಯೋದಕ್ಕೆ ದುಂದು karchu, ಮಸ್ತು ಮಜಾ ಮಾಡಲಿಕ್ಕೆ ಐವತ್ತು ಸಾವಿರ ರೂಪಾಯಿ ತಂದ, ಇಪ್ಪತ್ತು ಸಾವಿರ ರೂಪಾಯಿ ಮನೆ ಕೊಟ್ಟ, ಇನ್ನು ಮೂವತ್ತು ಸಾವಿರ ರೂಪಾಯಿ ಆ ವೈಶ್ಯವಾಟಿಕೆ ಮಾಡೋರು, ಆ ಹೆಂಗ್ಸು ಈ ಹೆಂಗ್ಸುಗೆ ಒಡವೆ ತಕ್ಕೊಡೋದು, ಅವ್ರ ಸೀರೆ ತಕ್ಕೊಡೋದು, ಕಂಡ ಹೆಂಗ್ ಹೆಂಗಸ್ರಿಗೆಲ್ಲ ಹೋಗಿ ಶೋಕಿ ಮಾಡಿಸೋದು. ಅವನ ದುಡ್ಡಲ್ಲಿ ಐವತ್ತು ಸಾವಿರ ರೂಪಾಯಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಮನೆಗೆ ಹೋಯ್ತು, ಇನ್ನು ಮೂವತ್ತು ಸಾವಿರ ರೂಪಾಯಿ ಕಣ್ ಕಂಡು ಹೆಂಗಸು ಶೋಕಿ ಮಾಡೋಕೆ ಕೊಟ್ಟೋಯ್ತು. ನೋಡಿ, ಆದಾಯ ಬಂತು, ಬೇರೆ ಕಡೆ ನಷ್ಟ ಆಗ್ತಿದೆ. ದುಡ್ಡು ಬಂತು, ಶೇರ್ ಮಾರ್ಕೆಟ್ಗೆ ಕಳ್ಕೊಂಡ. ದುಡ್ಡು ಬಂತು, ಅದ್ಯಾವುದೋ ಲಾಟ್ರಿ ಮೇಲೆ ಇನ್ವೆಸ್ಟ್ ಮಾಡ್ದ, ಸತ್ ಹೋದ. ದುಡ್ಡು ಬಂತು, ಅದ್ಯಾವುದೋ ಇಸ್ಪಿಟ್ಟು ಕಾರ್ಡ್ಸ್ ಆಡೋಕೋಗಿ ಅಲ್ಲಿ ಕಳ್ಕೊಂಡ. ದುಡ್ಡು ಬಂತು, ಒಳ್ಳೆ ಸಂಬಳ ಆದಾಯ ಬಂತು ಲಕ್ಷಗಟ್ಟಲೆ, ಕುದುರೆ ರೈಸ್ಗೆ ಹೋದ. ಇನ್ಯಾವುದೋ ಬಂತು, ಇನ್ಯಾವನಿಗೋ ಕೊಟ್ಟು ಕೈ ಕಳ್ಕೊಂಬಿಟ್ಟ. ಮೊನ್ನೆ ಯಾರೋ ಒಂದು ಹೆಂಗಸು ಬಂದು ಪಾಪ ಗೊಳು ಅಂತ ಹೇಳ್ತಾ ಇದ್ರು ನನ್ನ ಹತ್ರ, ಏನಪ್ಪ ಸಮಾಚಾರ, ಯಾಕೆ ಅಳ್ತಿದ್ದೀರಾ ಅಂತಂದರೆ, ನಾನು ಯಾವುದೋ ಒಂದು ಮದುವೆಗೆ ಹೋಗಿದ್ದೆ ರಿಸೆಪ್ಷನ್ಗೆ. ಆ ರಿಸೆಪ್ಷನ್ನೇ ಅವ್ರು ನನ್ನ ಭೇಟಿ ಮಾಡಿದ್ರು. ನಾನು ಅವ್ರು ನೋಡಿಲ್ಲ, ಅವ್ರು ನನ್ನ ಕಾರ್ಯಕ್ರಮ ನೋಡ್ತಾರಂತೆ. ಬಂದ್ಬಿಟ್ಟು ಒಂದು ಸೈಡಿಗೆ ಕರ್ಕೊಂಡೋಗಿ, ನನ್ನ ಗಂಡ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಒಳ್ಳೆ ಕೆಲಸದಲ್ಲಿದ್ದಾರೆ, ಆದರೆ ಚೆನ್ನಾಗಿ ದುಡಿತಾರೆ, ಎಲ್ಲ ಆಗತ್ತೆ, ತಿಂಗಳಿಗಿಲ್ಲ ಅಂದರೂ ಒಂದು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಬೇರೆ ಹೆಂಗಸು ಸವಾಸ ಇದೆ, ಅವಳಿಗೆ ಬಳೆ ಮಾಡಿಸ್ಕೊಟ್ಟಿದ್ದಾರೆ, ನೆಕ್ಲೆಸ್ ಮಾಡಿಕೊಟ್ಟಿದ್ದಾರೆ, ಸೀರೆ ತಕ್ಕೊಡ್ತಾರೆ, ಏನೆಲ್ಲ ಖರ್ಚು ಮಾಡ್ತಾರೆ, ನಮಗೊಂದು ಒಂದು ಟ್ರಿಪ್ ಕರ್ಕೊಂಡೋಗಲ್ಲ, ಮನೆ ಖರ್ಚಿಗೆ ಅಂದರೆ ಜುಪ್ಪನ್ ತಂದಲ್ಲಿ ನೋಡ್ತಾರೆ, ಅವಳು ಮಾತ್ರ ಕೊಡ್ತಾರೆ. ಕಟ್ಕೊಂಡು ಹೆಂಡ್ತಿ ನಾನು, ನಮಗೆ ಇಲ್ಲ ಮಕ್ಳಿಗಿಲ್ಲ, ದುಂದು ಖರ್ಚು ಯಾವಳಿಗೊಬ್ಳು ಮಾಡ್ತಾರೆ. ಅವಳು ಮದುವೆಯಾಗಿ ಮಕ್ಕಳಿದೆಯಂತೆ, ಮದುವೆಯಾಗಿ ಮಕ್ಕಳಿದ್ದಾಳೆ, ನನ್ನ ಗಂಡ ಅಂಥವನ್ಗೆ ಹೋಗಿ ಅಂಥ ಹೆಂಗ್ಸ್ಗೆ ಹೋಗಿ ಎಲ್ಲ ಕೊಡ್ತಾನೆ, ಸೀರೆ ಅಂತೆ ಎಲ್ಲ, ನಮಗೊಂದು ಒಳ್ಳೆ ಹಬ್ಬಕ್ಕೆ ಒಂದು ಸೀರೆ ತಂದು ಕೊಡಲ್ಲ, ಮಕ್ಳಿಗೆ ಯೂನಿಫಾರ್ಮ್ ಅನ್ಸಲ್ಲ, ಏನು ಮಾಡೋದು ಅಂತ ಕೇಳ್ತಾಯಿದ್ರು.
ಇನ್ಯಾರೋ ಒಬ್ಬರು ರೈತರು ಚಿಕ್ಕಮಂಗ್ಳೂರಿನಲ್ಲಿ ಒಳ್ಳೆ ಕಾಫಿ ತೋಟ ಇದೆಯಂತೆ, ತುಂಬ ಚೆನ್ನಾಗಿ ದುಡಿತಾರೆ, ಒಳ್ಳೆ ಆದಾಯ ಬರುತ್ತೆ. ಅವ್ರದ್ದೇನಪ್ಪ ಅಂತಂದರೆ ಚಿಕ್ಕಮಂಗ್ಳೂರಿಂದ ಬೆಂಗ್ಳೂರಿಗೆ ಬರೋದು, ಬೆಂಗಳೂರು ಬಂದ್ಬಿಟ್ಟು ಇಲ್ಲಿ ಯಾವುದೋ ಕ್ಲಬ್ಗಳಿದೆಯಂತೆ, ಆ ಕ್ಲಬ್ಬಲ್ಲಿ ಹೋಗ್ಬಿಟ್ಟು ಮೂರ್ನಾಲ್ಕು ದಿನ ಇರೋದು, ಕಾರ್ಡ್ಸಲ್ಲಿ ದುಡ್ಡು ಕಳ್ಕೊಳ್ಳೋದು, ಡ್ರಿಂಕ್ಸ್ ಮಾಡಿ ದುಡ್ಡು ಕಳ್ಕೊಳ್ಳೋದು, ಸ್ಮೋಕ್ ಮಾಡಿ ದುಡ್ಡು ಕಳ್ ದುಡ್ಡು ಕಳ್ಕೊಳ್ಳೋದು, ಇನ್ಯಾವ್ಯಾವುದೋ ಕೆಟ್ಟ ಚಟಕ್ಕೆ ಆಗಿ ಎಲ್ಲ ಕಳೆದು ದುಡ್ಡು ಯಾವಾಗ ಕಮ್ಮಿ ಆಯಿತು ವಾಪಸ್ ಊರಿಗೆ ಹೋಗೋದು, ಮತ್ತೆ ಇನ್ನು ಹೆಂಗೋ ಅಷ್ಟು ದುಡ್ಡು ಬರೋದು ಬರೋದು. ಬೆಂಗಳೂರು ಚಿಕ್ಕಮಂಗ್ಳೂರಿಂದ ಬೆಂಗಳೂರು ಬರಬೇಕಾದ್ರೆ ಒಂದು ಐದು ಜನ ಫ್ರೆಂಡ್ಸ್ ಇರ್ತಾರಂತೆ ಇಲ್ಲಿ ಜೊತೆಗೆ ನೋಡಿ, ಐದು ಜನಕ್ಕೂ ಶೋಕಿ, ತಾನು ಶೋಕಿ ಮಾಡೋದು. ಹೀಗಾಗಿ ವರ್ಷದ ಆದಾಯದಲ್ಲಿ ಒಂದು ಐದು ಲಕ್ಷ ಬಂತಂದರೆ ಮೂರು ಲಕ್ಷ ಖರ್ಚು, ಎರಡು ಲಕ್ಷ ಮಾತ್ರ ಉಳಿದಿರ್ತದೆ. ಇನ್ನೊಬ್ಬ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಕೆಲಸದಲ್ಲಿದ್ದಾರೆ. ಅವ್ರದ್ದೇನಪ್ಪ ತತ್ವ ಅಂತಂದರೆ, ಅವ್ರ ಹತ್ರ ಬಂದು ಮಾತಾಡಿದ್ರು, ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿದ್ದಾಗ ಸಿಕ್ಕಿದ್ರು, ಗಂಡ ಹೆಂಡತಿ ಇಬ್ಬರು ಸಿಕ್ಕಿದ್ರು. ಅವ್ರ ಹೆಂಡತಿ ಹೇಳ್ತಾರೆ ಗಂಡ ಮುಂದೆ, ನೋಡಿ ಸಿಕ್ಕಾಬಟ್ಟೆ ದುಡ್ಡು ವೇಸ್ಟ್ ಮಾಡ್ತಾರೆ ಇವರು, ಸಿಕ್ಕಾಬಟ್ಟೆ ದುಡ್ಡು ವೇಸ್ಟ್ ಮಾಡ್ತಾರೆ, ಅದು ಉಳಿತಾಯ ಮಾಡೋದು ಹೇಗೆ ಅಂತ ಕೇಳಿದ್ರು. ಏನಕ್ಕೆ ವೇಸ್ಟ್ ಮಾಡ್ತೀರಿ ನೀವು? ನಾನು ಅವ್ರ ಗಂಡನ ಕೇಳಿದೆ. ಏ ನಾನು ಚೆನ್ನಾಗಿ ದುಡಿತೀನಿ, ಮಜಾ ಮಾಡಬೇಕು, ವಯಸ್ಸಾದ್ಮೇಲೆ ಮಜಾ ಮಾಡೋಕ್ಕಾಗತ್ತಾ? ಕೈಕಾಲು ಗಟ್ಟಿ ಚೆನ್ನಾಗಿ ಎಂಜಾಯ್ ಮಾಡಬೇಕು, ಲೈಫ್ ಅಂದ್ರೇನು ಎಂಜಾಯ್ ಅಂತೆ, ಎಂಜಾಯ್ ಮಾಡಬೇಕು ಗುರುಗಳೇ. ಇವಳು ಹೇಳ್ತಾಳೆ, ಇವಳು ಇವಳು ಒಂದು ಎಂಜಾಯ್ ಮಾಡಿ ಎಂಥದ್ದಿಲ್ಲ, ಎಂಜಾಯ್ ಮಾಡೋರ್ಗೂ ಬಿಡಲ್ಲ, ಕಂಡೀಷನ್ ಹಾಕ್ತಾಳೆ, ನೀವು ಹಂಗೆ ಮಾಡಬಾರ್ದು, ಹಿಂಗೆ ಮಾಡಬಾರ್ದು, ಹಿಂಗೆ ಮಾಡಿದ್ರೆ ಅಪ್ಪ ಮನೆಗೆ ಹೊಟ್ಟೋಗ್ತೀನಿ, ನಾ ಡೈವರ್ಸ್ ಕೊಡ್ತೀನಿ ಹಾಗೆ ಅಂತ ಎದುರಿಸ್ತಾಳೆ, ಬ್ಲ್ಯಾಕ್ ಮೇಲ್ ಮಾಡ್ತಾಳೆ ನನಗೆ. ಎಂಜಾಯ್ ಮಾಡೋದು ಖುಷಿ. ಏನು ದುಡ್ಡು ಬಂದರೆ ಸಾಲಿ ಬಂದ ತಕ್ಷಣ ಹೊಸ ಶೂಸು, ಮನೇಲಿ ಒಂದು ಐವತ್ತು ಶೂಸ್ ಇದೆಯಂತೆ, ಆಗಾಗ ಹೊಸ ಹೊಸ ಶೂಸ್ ತೊಗೊಳ್ಳೋದು, ಹೊಸ ಪ್ಯಾಂಟು, ಮೊಬೈಲ್ ಚೇಂಜ್ ಮಾಡಿದ್ದೇ ಮಾಡಿದ್ದಂತೆ, ಸಿಕ್ಕಾಪಟ್ಟೆ ಮೊಬೈಲ್ ಚೇಂಜ್ ಮಾಡ್ತಾರಂತೆ. ಹಳೆ ಮೊಬೈಲ್ ಒಂದಷ್ಟು ಬಿದ್ದಿದೆ, ಹೊಸದು ಯಾವ್ಯಾವ್ದು ಮೊಬೈಲ್ ತೊಗೊಳ್ಳೋದು, ಇದೆಲ್ಲ ಅಲ್ಲದೆ ಸುಮ್ಮನೆ ಬೇಕು ಅಂತಲೇ ಸಾಟರ್ಡೆ ಸಂಡೇ ಹೋಗ್ಬಿಡೋದು, ಅದ್ಯಾವುದು ಸ್ಟೇ ಹೋಮಲ್ಲಿ ಹೋಮ್ ಸ್ಟೇಲಿ ಹೋಗೋದಂತೆ, ಕೂತ್ಕೊಂಡು ಕುಡಿಯೋದು, ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡೋದು. ಇದೆಲ್ಲ ಅಲ್ಲದೆ ಯಾವುದೋ ಸವಾಸ ಇದೆ ಅವರಿಗೆ ವಿಪರೀತ, ನಮ್ಮನ್ನೆಲ್ಲೂ ಕರ್ಕೊಂಡೋಗಲ್ಲ, ಅವಳು ಮಾತ್ರ ಕರ್ಕೊಂಡು ಚೆನ್ನಾಗಿ ಮಾತಾಡ್ಕೊಂಡು ಆಫೀಸವ್ರ ಜೊತೆ ಹೋಗಿ ಸೇರ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ, ನಮ್ಮನ್ನು ಕರ್ಕೊಂಡು ಹೋಗಲ್ಲ, ನಮ್ಮ ಜೊತೆ ಯಾಕೆ ಎಂಜಾಯ್ ಮಾಡಲ್ಲ ಇವರು? ನಾವೇನು ರಾಕ್ಷಸರ, ನಾವೇನು ಪ್ರಾಣಿಗಳ, ನಾನು ಕಟ್ಕೊಂಡಿರೋ ಹೆಂಡತಿ ಅಲ್ವಾ? ಹೀಗೆ ಗಂಡು ಮುಂದೆ ಹೆಂಡತಿ ದೂರು, ಹೆಂಡತಿ ಮೇಲೆ ಗಂಡ ದೂರು. ನೋಡಿ ಗುರುಗಳೇ, ನಾವು ಎಂಜಾಯ್ ಮಾಡ್ಬೇಕು ಇರುವಷ್ಟು ದಿವಸ ಅಂತ.
ನೀನು ನಂಬ್ಕೊಂಬಂದ್ರೆ ಹೆಂಡತಿ ಮಕ್ಳ ಕತೆ ಏನಪ್ಪ? ಎಂಜಾಯ್ ಮಾಡು. ಹತ್ತು ರೂಪಾಯಿ ಬಂದ ಒಂದು ರೂಪಾಯಿ ಎಂಜಾಯ್ ಮಾಡಿ, ಒಂಬತ್ತು ರೂಪಾಯಿ ನೀನು ಮನೆಗೆ ಸಾಮಾನು, ಬಾಡಿಗೆ, ಮತ್ತು ಮಕ್ಕಳು ಭವಿಷ್ಯಕ್ಕೆ ಟ್ಯೂಷನ್ನು, ಡೊನೇಷನ್ನು, ಸ್ಕೂಲ್ ಕಟ್ಟಬೇಕು, ಕಾಲೇಜ್ ಫೀಸ್ ಕಟ್ಟಬೇಕು. ನಿನ್ನ ಹೆಂಡತಿ ಕಾಯಿಲೆ ಬಿದ್ದಾಗ, ನಿನಗೆ ಕಾಯಿಲೆ ಬಂದಾಗ ಅಡ್ಮಿಟ್ ಆದರೆ ಇವತ್ತಿನ ಕಾಲದಲ್ಲಿ ಒಂದು ರೋಗ ಬಂದರೆ ಲಕ್ಷಾಂತರ ರೂಪಾಯಿ ಚಾರ್ಜ್ ಮಾಡ್ತಾರೆ ಹಾಸ್ಪಿಟ್ಲ್ಗಳಲ್ಲೇ. ಅದಕ್ಕೆಲ್ಲ ದುಡ್ಡು ಏನು ಮಾಡ್ತೀಯ? ಸಾಲ ಮಾಡ್ತೀಯನೋ? ಬೇಡ, ಈಗಿನ save ಮಾಡು. ಆ ದುಂದು ಖರ್ಚು ಮಾಡೋದೆಲ್ಲ save ಮಾಡು. ಒಂದು ಸೈಟ್ ತಗೋ, ಸೈಟ್ ಮೇಲೆ ಇನ್ವೆಸ್ಟ್ ಮಾಡು. ಇನ್ನೊಂದು ಐದು ವರ್ಷ ಆದಮೇಲೆ ಡಬಲ್ ಆಗುತ್ತೆ. ನೀವು ಕುಡ್ದಿದ್ದು ಡಬಲ್ ಆಗ ಡಬಲ್ ಆಗುತ್ತಾ? ನೀವು ಸ್ಮೋಕ್ ಮಾಡಿದ್ರೆ ಡಬಲ್ ಆಗುತ್ತಾ? ನೀನು ಮಸ್ತು ಮಜಾ ಮಾಡಿದರೆ ಡಬಲ್ ಆಗುತ್ತಾ ಮುಂದೆ ಐದು ವರ್ಷ ಆರು ವರ್ಷ ಆದಮೇಲೆ? ಇಲ್ಲ, ಐದು ವರ್ಷ ಆರು ವರ್ಷ ಆರೋಗ್ಯ ಕೆಟ್ಟೋಗಿರುತ್ತೆ. ಹಾಗಂತ ನಾನು ಹೇಳಿದ್ರೆ ಅವ್ನಿಗೊಂಥರ ಚಿಂತೆ ಆಯಿತು, ಮುಖದಲ್ಲಿ ಭಾವನೆ ಚೇಂಜ್ ಆಗೋಯ್ತು. ಆದರೂ ಸಿದ್ಧಿ ಆಗಿಬಿಟ್ಟಿದೆ. ವಾರಕ್ಕೆ ಸ್ಯಾಟರ್ಡೆ ಸಂಡೇ ಬಂತು ಅಂದರೆ ಮಜಾ ಮಾಡೋದು ಹೋಗಿ, ಮಂಡೇ ಸೋಮವಾರ ಬೆಳಗ್ಗೆ ವಾಪಸ್ ಬರೋದು ಬೆಂಗಳೂರಿಗೆ. ಚೆನ್ನಾಗಿ ಸಿದ್ಧಿ ಆಗ್ಬಿಟ್ಟಿದೆ. ಕುಡಿದು ಮಜಾ ಮಾಡಿ ಎಲ್ಲ. ಸಂಡೇ ಮನೆ ಊಟಕ್ಕಿಂತ ಹೊರಗಡೆ ಊಟ ಜಾಸ್ತಿ ಇಷ್ಟ. ಇವಳಿಗೆ ಅಡುಗೆನೇ ಮಾಡೋಕ್ಕೆ ಬರಲ್ಲ, ಅದಕ್ಕೆ ನಾನು ಹೊರಗಡೆ ಹೋಗ್ತೀನಿ. ಅಡುಗೆ ಮಾಡೋಕ್ಕೆ ಬಂದೆ ಮತ್ತೆ ಇಷ್ಟು ದಿವಸ ಏನು ಮಾಡ್ತಿದ್ದೆ? ಎಷ್ಟು ದಿವಸ ಊಟ ಮಾಡಲಿಲ್ವ? ಮಕ್ಕಳು ಸಾಕ್ತಿಲ್ವಾ? ಮಕ್ಕಳು ಊಟ ಮಾಡ್ತಿಲ್ವಾ? ಏನೋ ನಂಗೆ ರುಚಿ ಬೇಕು. ಎಷ್ಟೋ ಜನ ಸಾಲ ಮಾಡಿಬಿಟ್ಟು ಅದು ತೀರ್ಸೋಕ್ಕಾಗ್ದೇನೆ ಮನೇಲಿ ಒಡವೆಗಳೆಲ್ಲ ಮಾರ್ತಿದ್ದಾರೆ. ಎಷ್ಟೋ ಜನ ಸಾಲ ಮಾಡಿಬಿಟ್ಟು ತೀರ್ಸೋಕ್ಕಾಗ್ದೇನೆ ಮನೇನ ಅಡ ಇಡ್ತಾ ಇದ್ದಾರೆ, ಜಮೀನು ಅಡ ಇಡ್ತಾ ಇದ್ದಾರೆ. ಎಷ್ಟೋ ಜನ ಜಮೀನು ಕೂಡ ಮಾರ್ಕೋತಾ ಇದ್ದಾರೆ. ಒಂದು ಕಾಲದಲ್ಲಿ ಚೆನ್ನಾಗಿ ದುಡಿದು ಸಂಪಾದನೆ ಮಾಡಿಬಿಟ್ರು, ಒಡವೆ ತೊಗೊಂಡ್ರು, ಕಾರ್ ತೊಗೊಂಡ್ರು, ಸೈಟ್ ತೊಗೊಂಡ್ರು, ಮನೆ ತೊಗೊಂಡ್ರು, ಎಕರೆಗಟ್ಟಲೆ ಜಮೀನು ತೊಗೊಂಡ್ರು. ಅದೇನಾಯ್ತು ಏನೋ, ಎಲ್ಲ ಒಂದೊಂದಾಗಿ ಕಳ್ಕೊತಾ ಇದ್ದಾರೆ. ಯಾಕೆಂದರೆ ಕೆಟ್ಟ ಚಟ. ಯಾಕೆ ಹಿಂಗಾಗ್ತಿದೆ ನಮ್ಮ ಜಾತಕದಲ್ಲಿ? ಶುಕ್ರ, ಬುಧ, ಗುರು ಈ ಮೂರು ನೀಚನಾದಾಗ ಆದಾಯ ಬರುತ್ತೆ, ಆದರೆ ಅದನ್ನು ಉಳಿಸ್ಕೊಳ್ಳೋ ಯೋಗ್ಯತೆ ಇರೋದಿಲ್ಲ. ಕೆಟ್ಟ ಚಟಗಳಲ್ಲಿ ಶನಿ ಕುಡಿಯೋದು, ಸ್ಮೋಕ್ ಮಾಡೋದು, ವೈಶ್ಯವಾಟಿಕೆ ಮಾಡೋದು, ದುಂದು ಖರ್ಚು ಮಾಡೋದು ಎಲ್ಲ ಮಾಡ್ತಾನೆ. ಇನ್ನೊಂದು ಯಾವುದೋ ಹುಡುಗಿ ಸಾಫ್ಟ್ವೇರ್ ಇಂಡಸ್ಟ್ರಿ ಇದ್ದಾಳೆ, ಅವಳು ದುಡಿತಾಳೆ, ಗಂಡನೂ ದುಡಿತಾಳೆ. ಗಂಡಗೆ ಒಂದು ತಿಂಗಳದು ಸಂಬಳ ಅವಳು ಕೊಟ್ಟಿಲ್ಲ, ಆದರೆ ಕೈಲಿ ದುಡ್ಡಿಲ್ಲ ಅಂತಾಳೆ. ಇಷ್ಟೆಲ್ಲ ದುಡ್ಡು ದುಡಿತಲ್ಲ, ಎಲ್ಲೋಗುತ್ತೆ ಅಂದಾಗ ಅವಳು ನಾನು ಅಲ್ಲೋಗಿದ್ದೆ, ಇಲ್ಲೋಗಿದ್ದೆ, ಅದು ತೊಗೊಂಡೆ. ಅವಳು ವಾರಕ್ಕೊಂಥರ ಚೂಡಿದಾರ, ವಾರಕ್ಕೊಂಥರ ಡ್ರೆಸ್ಸು ಹಾಕೊಳ್ಳೋದು, ಬೇಕು ಬೇಕಾದಾಗ ಒಡವೆ ಮಾಡಿಸ್ಕೊಳ್ಳೋದು. ಅವಳು ಕೂಡ ಬಾರು ರೆಸ್ಟೋರೆಂಟ್ಗೆ ಹೋಗಿ ಮಜಾ ಮಾಡೋದು. ದುಡ್ದಿದ್ದೆಲ್ಲ ಈ ಥರದಲ್ಲಿ ವೇಸ್ಟ್ ಆಗ್ತಿದೆ, ಮತ್ತು ಹಣ ಉಳಿತಾಯ ಆಗ್ತಿಲ್ಲ ಮನೇಲಿ ಅಂತ ಕಂಪ್ಲೇಂಟ್. ಯಾವಾಗ ಶನಿ ಉಚ್ಚನಾದಾಗ ಬುಧ ಗುರು ಜೊತೆಗೆ ಏನಾಗ್ತಾನೆ ಅವನು ಸೇರಿಕೊಂಡಾಗ ಶುಕ್ರ ಕ್ಷೀಣಿಸ್ತಾನೆ. ಶುಕ್ರ ಅಂದ್ರೇನು? ಕಾರು, ಸೈಟು, ಮನೆ, ಬಂಗ್ಲೆ, ಅಲಂಕಾರ ಮಾಡ್ಕೊಳ್ಳೋದು, ಲಕ್ಸುರಿಯಾಗಿ ಮೆರೆಯೋದು, ಲಕ್ಸುರಿಯಾಗಿ ವಾಸ ಮಾಡೋದು ಶುಕ್ರ ಗ್ರಹದ ಪವರ್ ಅದು. ಅವಾಗೇನಾಗ್ತಾನೆ, ಎಲ್ಲ ಕೊಡ್ತಾನೆ, ಐವತ್ತು ಸಾವಿರ ರೂಪಾಯಿ ಸಂಬಳ, ಎಪ್ಪತ್ತು ಸಾವಿರ ರೂಪಾಯಿ ಸಂಬಳ, ಆದರೆ ಮೂವತ್ತು ಸಾವಿರ ರೂಪಾಯಿ ಖರ್ಚು. ಅದು ಹೆಂಗೆ ಬರುತ್ತೋ ಹೆಂಗೆ ಹೊಟ್ಟೋಗುತ್ತೋ ಗೊತ್ತಿಲ್ಲ ಗುರುಗಳೇ ಅಂತಾರೆ.
ಹೀಗಾಗಿ ಈ ನಾಲ್ಕು ಗ್ರಹ ದೋಷದಿಂದ ಆದಾಯ ಬರುತ್ತೆ, ಆದಾಯದಲ್ಲಿ ಕ್ಷೀಣ, ಸ್ಥಿರತೆ ಇಲ್ಲ, ಕ್ಷೀಣತೆ. ಕ್ಷೀಣ ಅಂತಂದರೆ ಕಳ್ಕೊಳ್ಳೋದು. ಅದು ಸ್ಮೋಕ್ ಮಾಡಿ, ಡ್ರಿಂಕ್ಸ್ ಮಾಡಿ, ಪರಸ್ತ್ರೀ ಸಂಬಂಧ ಅಥವಾ ಪರಪುರುಷನ ಸಂಬಂಧ ಅಥವಾ ಜೂಜು, ರೇಸು, ಇನ್ಯಾವ್ಯಾವುದೋ ಬೆಟ್ಟಿಂಗ್ ಕಟ್ಟೋದು, ಇನ್ಯಾವುದೋ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟು, ಇನ್ಯಾವುದೋ ಸೈಟಲ್ಲಿ ಹಾಕಿ ಇನ್ನೇನೋ ಮಾಡಿ ಆರ್ಥಿಕ ಸಮಸ್ಯೆನ ತಾವೇ ತಲೆ ಮೇಲೆ ತಂದ್ಕೊಳ್ಳೋದು. ಒಂದು ಹೆಂಗಸು ಎಪ್ಪತ್ತು ಸಾವಿರ ರೂಪಾಯಿ ಸಂಬಳ ತಗೋತಾಳೆ ಸಾಫ್ಟ್ವೇರ್ ಕಂಪ್ನೀಲಿ. ಅವಳದೇನಪ್ಪ ಅಂತಂದರೆ ಗಂಡ ಇದ್ದಾನೆ, ಗಂಡ ರೋಗಿಷ್ಟ ಅಂತೆ, ಡಯಾಬಿಟಿಕ್ ಪೇಷಂಟ್ ಅಂತೆ, ಗ್ಯಾಸ್ಟ್ರೇಟ್ ಗ್ಯಾಸ್ ಟ್ರಬಲ್ ಇದೆಯಂತೆ, ಮತ್ತು ಪೈಲ್ಸ್ ರೋಗ ಇದೆಯಂತೆ ಅವನಿಗೆ. ಹೀಗಾಗಿ ಗಂಡ ಇದ್ದು ಕೂಡ ಅವಳ ಅಷ್ಟು ಏನು ಪ್ರೀತಿ ನೋಡಲ್ಲ. ಅದೇ ಅವಳು ಅವಳು ಏನು ಮಾಡಿದಾಳೆ, ಇನ್ನೊಬ್ಬ ಹುಡುಗನ ಜೊತೆ ಸವಾಸ ಇದ್ದಾಳೆ ಅವಳು. ಅವನಿಗೆ ವಾಚ್ ತಕ್ಕೊಟ್ಟಿದ್ದಾಳೆ, ಒಂದು ವೆಹಿಕಲ್ ತಗೊಟ್ಟಿದ್ದಾಳೆ ಅವಳಿಗೆ, ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಒಂದು ವೆಹಿಕಲ್ ತಗೊಟ್ಟಿದ್ದಾಳೆ ಅವಳಿಗೆ. ಬಟ್ಟೆಗೆ ತಗೊಡ್ತಾಳೆ, ತಿಂಗ್ ತಿಂಗಳಿಗೆ ಅವನಿಗೆ karchu ಇವಳೇ ನೋಡ್ಕೊಳ್ಳೋದು, ಎಲ್ಲ watch, chain, vehicle, petrol, diesel ಎಲ್ಲ ಇವಳದೇ. ಆದರೆ ಎಪ್ಪತ್ತು ಸಾವಿರ ರೂಪಾಯಿ ಸಂಬಳದಲ್ಲಿ ಅವನಿಗೆ ತಿಂಗಳಿಗೆ ಒಂದು ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಹೊಟ್ಟೋಗುತ್ತೆ. ಇವಳು ಉಳ್ಕೆದು ಇವಳು ಸಂಸಾರ ನಡೆಸ್ತಾಳೆ ಗಂಡನ ಜೊತೆ ಸೇರಿಕೊಂಡು. ಕೇಳಿದಾಗ ಏನು ಇಷ್ಟು ಇನ್ಕಮ್ ಬರುತ್ತೆ, ಎಲ್ಲಿ ಹೋಗ್ತಿದ್ದೆ ಅಂದಾಗ ಏನೋ ಖರ್ಚಾಗ್ತಿದೆ, ಅಪ್ಪನ ಮನೆ ಕೊಡ್ತಿಲ್ಲ, ಅವಳ ಅಕ್ಕ ತಂಗಿರು ಕೊಡ್ತಿಲ್ಲ, ಅವಳ ಅಣ್ಣ ತಮ್ಮಂದಿರು ಕೊಡ್ತಿಲ್ಲ, ಯಾವುದೋ ಇನ್ನೊಬ್ಬನ ಬಾಯ್ ಫ್ರೆಂಡ್ಗೆ ಅವಳಿಗೆ ಚೈನು, ಉಂಗುರ, ಪ್ಯಾಂಟು, ಶರ್ಟು, ವೆಹಿಕಲ್ಲು ಎಲ್ಲಕ್ಕೂ ಇನ್ವೆಸ್ಟ್ ಮಾಡ್ತೀನಿ ನೋಡಿ. ಆದಾಯದಲ್ಲಿ ವ್ಯಯ ಈ ರೀತಿ ಆಗ್ತಿದೆ ಎಲ್ಲಿ ಶನಿ ಶುಕ್ರ ದೋಷದಿಂದ. ಇದೆಲ್ಲ ಆಗೋಕ್ಕೆ ಕಾರಣ ನಮ್ಮ ಜೀವನದಲ್ಲಿ ಭಾಳಷ್ಟು ಪೂರ್ವ ಜನ್ಮದಲ್ಲಿ ಮಾಡಿದಂಥ ಚೋರ ಕೃತ್ಯ. ಇನ್ನೊಬ್ಬರು ದುಡ್ಡನ್ನ ತೊಗೊಂಡು ವಾಪಸ್ ಕೊಡದೇ ಇದ್ದರೆ, ಇನ್ನೊಬ್ಬರನ್ನ ಮನೆಯಲ್ಲಿ ನಾವು ರೋಲ್ ಕಾಲ್ ಮಾಡಿ, ಇನ್ನೊಬ್ಬರದ್ದು ಮನೆಯಿಂದ ರೋಲ್ ಕಾಲ್ ಮಾಡಿ ಜೀವನ ಮಾಡ್ತಿದ್ರು ಹೋದ ಜನ್ಮದಲ್ಲಿ ಈ ರೀತಿ ನಷ್ಟ ಆಗುತ್ತೆ ಅಂತ ಕರ್ಮ ಸಿದ್ಧಾಂತ ಹೇಳುತ್ತೆ. ಹಾಗಾದ್ರೆ ಇದನ್ನ ಯಾವ ರೀತಿ ತಪ್ಪಿಸ್ಬೇಕು ಅನ್ನೋದಕ್ಕೆ ಪರಿಹಾರ ಏನಪ್ಪ ಅಂತಂದರೆ ಒಂದು mantra tantra ಇದೆ. ಏನದು tantra ಅಂತಂದರೆ, ನೀವು ಬಿಲ್ಪತ್ರೆ ತಗೋಬೇಕು. ಬಿಲ್ಪತ್ರೆನ ಒಂದು ಹಿಡಿ ಬಿಲ್ಪತ್ರೆ, ಇನ್ನೊಂದು ಸ್ವಲ್ಪ ಒಂದು ಅಕ್ಷತೆ, ಒಂದೆರಡು ಚಮಚ ಅಕ್ಷತೆ. ಬಿಲ್ಪತ್ರೆ ಶನಿ ಮತ್ತು ಶುಕ್ರ ಗ್ರಹಕ್ಕೆ ಶಾಂತಿ ಮಾಡುತ್ತೆ. ಶುಕ್ರ ಸ್ತ್ರೀ ಗ್ರಹ. ಬಿಲ್ಪತ್ರೆ lakshmi ಗೆ ಪ್ರಿಯವಾದದಂತೆ. ಮಂತ್ರಾಕ್ಷತೆ ಸ ಒಂಬತ್ತು ಗ್ರಹಕ್ಕೂ ಕೂಡ ಶಾಂತಿ ಆಗುತ್ತಂತೆ. ಕೈಲಿಟ್ಕೊಂಡು ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡ್ಕೋಬೇಕು. ಉತ್ತರದಲ್ಲಿ ಕುಬೇರ ಅಧಿಪತಿ, ಕುಬೇರ ದಿಕ್ಪಾಲಕ, ಉತ್ತರ ದಿಕ್ಕು ಇಟ್ಕೊಂಡು ಓಂ ಯಕ್ಷರಾಜಾಯ ವಿದ್ಮಹೇ ವೈಶ್ರವಣಾಯ ಧೀಮಹಿ ತನ್ನೋ ಕುಬೇರಃ ಪ್ರಚೋದಯಾತ್. ಓಂ ಯಕ್ಷರಾಜಾಯ ವಿದ್ಮಹೇ ವೈಶ್ರವಣಾಯ ಧೀಮಹಿ ತನ್ನೋ ಕುಬೇರಃ ಪ್ರಚೋದಯಾತ್. ಓಂ ಯಕ್ಷರಾಜಾಯ ವಿದ್ಮಹೇ ವೈಶ್ರವಣಾಯ ಧೀಮಹಿ ತನ್ನೋ ಕುಬೇರಃ ಪ್ರಚೋದಯಾತ್. ಓಂ ಯಕ್ಷರಾಜಾಯ ವಿದ್ಮಹೇ ವೈಶ್ರವಣಾಯ ಧೀಮಹಿ ತನ್ನೋ ಕುಬೇರ ಪ್ರಚೋದಯಾತ್. ಓಂ ಯಕ್ಷರಾಜಾಯ ವಿದ್ಮಹೇ ವೈಶ್ರವಣಾಯ ಧೀಮಹಿ ತನ್ನೋ ಕುಬೇರ ಪ್ರಚೋದಯಾತ್ ಅಂತ ಹೇಳಿ ಪ್ರತಿ ಮಂಗಳವಾರ ಶುಕ್ರವಾರ ಈ mantra ಮತ್ತು ಈ tantra ಬಿಲ್ಪತ್ರೆಗೆ ಮಂತ್ರ ಮಂತ್ರಾಕ್ಷತೆ ಇಟ್ಕೊಂಡು ಜಪ ಮಾಡಿ ಇದನ್ನು ತಗೊಂಡೋಗಿ ಶಿವನ ಮೇಲೆ ಇಡಬೇಕಂತೆ. ಕುಬೇರ ಕೈಲಾಸದಲ್ಲಿ ಫೈನಾನ್ಸ್ ಮಿನಿಸ್ಟ್ರು, ವೈಕುಂಠದಲ್ಲಿ lakshmi ಫೈನಾನ್ಸ್ ಮಿನಿಸ್ಟ್ರು, ಬ್ರಹ್ಮಲೋಕದಲ್ಲಿ ಸರಸ್ವತಿ ಫೈನಾನ್ಸ್ ಮಿನಿಸ್ಟರ್ ಅಂತೆ. ಅದರಿಂದ ಇಲ್ಲಿ ಪಾರ್ವತಿ ಎಲ್ಲ ಇಲ್ಲಿರೋದು ಕೈಲಾಸದಲ್ಲಿ. ಕುಬೇರ ಕುಬೇರ ಆ ಒಂದು ಕೈಲಾಸದಲ್ಲಿ ಲೆಕ್ಕಾಚಾರ ನೋಡು, ಹಣಕಾಸಿನ ಮಂತ್ರಿ ಕುಬೇರ ಕೈಲಾಸದಲ್ಲಿ ಶಿವನ ಜೊತೆಗೆ. ಅದರಿಂದ ಕೈಲಾಸದಲ್ಲಾಗೋ ಎಲ್ಲ ದುಂದು karchu, ಆದಾಯ, ವ್ಯವಹಾರ ಎಲ್ಲ ಆಡಿಟ್ ಎಲ್ಲ ಮಾಡಿ ಫೈನಲ್ ರಿಪೋರ್ಟ್ ಕೊಡೋದು ಯಾರು? ಕುಬೇರ. ಆ ಕುಬೇರನಿಗೆ ಇದು ಶಾಂತಿ mantra ಅಂತೆ. ಹಣ ಬರುತ್ತೆ, ಆದರೆ ಉಳಿತಾ ಇಲ್ಲ, ಕ್ಷೀಣಿಸ್ತಾ ಇದೆ. ಹಣ ಬರುತ್ತೆ, ದುಂದು karchu ಹಲವಾರು ದುಶ್ಚಟಗಳಿಂದ, ದುರಭ್ಯಾಸದಿಂದ, ದುಷ್ಟ ಕಾರ್ಯಗಳಿಗೆ ಇನ್ವೆಸ್ಟ್ ಮಾಡಿ ಹಣ ಕಳ್ಕೊತಾ ಇದ್ದೀವಿ. ಇದನ್ನು ತಡಿಬೇಕು ಅಂದರೆ ಈ ಮಂತ್ರತಂತ್ರ ಮನೇಲಿ ಜಪ ಮಾಡಿ, ಲಿಂಗದ ಮೇಲೆ, ಮನೆಯೊಳಗೆ ಲಿಂಗ ಇದ್ದರೆ ಲಿಂಗದ ಮೇಲೆ ಅರ್ಪಣೆ ಮಾಡಬೇಕು. ಇಲ್ಲ ತಕ್ಷಣ ಖಾಲಿ ಹೊಟ್ಟೆಲಿ ಜಪ ಮಾಡಿಬಿಟ್ಟು ಅದನ್ನು ತೊಗೊಂಡೋಗಿ ಶಿವನ ಮೇಲೆ ಇಡಕ್ಕೆ ಕೇಳಬೇಕು ದೇವಸ್ಥಾನದಲ್ಲಿ. ಇದನ್ನು ಶಿವನ ಮೇಲೆ ಇಟ್ಬಿಡಿ, ಶಿವನ ಸಾನ್ನಿಧ್ಯದಲ್ಲಿ ಇದು ಕೊಡಬೇಕು. ಇದಿಟ್ಟರೆ ಈ ಥರದೆಲ್ಲ ದೋಷ ನಿವಾರಣೆಯಾಗತ್ತೆ ಅಂತೇಳಿ ಕುಬೇರ tantrasara ಅಂತ ಒಂದು tantrasara. ಆ ಕುಬೇರ tantrasara ಕುಬೇರ ಗಾಯತ್ರಿ ಮಂತ್ರದಲ್ಲಿ ವಿನಿಯೋಗ ಹೇಳ್ತಿರೋದು. ಅದರಿಂದ tantra, ಬಿಲ್ಪತ್ರೆ ಮತ್ತು ಮಂತ್ರಾಕ್ಷತೆ ಕೈಲಿಟ್ಕೊಂಡು ಓಂ ಯಕ್ಷರಾಜಾಯ ವಿದ್ಮೆ, ಯಕ್ಷಿಣಿ ದೇವತೆ ಇವನು ಕುಬೇರ ಯಕ್ಷ, ಹಂಗೆ ಬಂದು ಹಂಗೆ ಮಾಯ ಮಾಡಿಬಿಡ್ತಾನೆ ದುಡ್ಡನ್ನ. ಲಂಚ ತಗೋತಾ ಇದ್ದಾರೆ ಅಂದರೆ ಕುಬೇರ ಜೋರಿದ್ದಾನೆ ಅಂತ ಅರ್ಥ. ಲಂಚ ಲೂಟಿ ಮಾಡ್ತಾರೆ ಅಂದರೆ ಕುಬೇರರ ಹಣ ಅಂತ ಅದು. ಮಹಾಲಕ್ಷ್ಮಿ ಅಲ್ಲ ಅದು, ಕುಬೇರ. ಲಂಚದಿಂದ ಬರೋ ಹಣ ಕುಬೇರ lakshmi. ದುಡಿದು ಬೆವರು ಸುರಿಸಿ ನಿಯತ್ತಾಗಿ ದುಡಿಯೋದು ಮಹಾಲಕ್ಷ್ಮಿ. ಅದನ್ನು ಯಕ್ಷ ರಾಜಾಯ ಅಂತ ಬಂತಿದಲ್ಲಿ. ಓಂ ಯಕ್ಷ ರಾಜಾಯ ವಿದ್ಮಹೇ ವೈಶ್ರವಣಾಯ ಧೀಮಹಿ ತನ್ನೋ ಕುಬೇರ ಪ್ರಚೋದಯಾತ್ ಅಂತ ಹೇಳಿ mantra, ಕುಬೇರ ಗಾಯತ್ರಿ mantra. ಹಂಗೆ ಬಂದು ಹಂಗೆ ಹೋಗುತ್ತೆ, ಕಣ್ಣು ಮುಚ್ಚಿ ಕಣ್ಣು ಅಷ್ಟರೊಳಗೆ ಎಲ್ಲ ಹೊಟ್ಟೋಗ್ಬಿಡ್ತದೆ, ಎಲ್ಲ ಲಾಸ್. ಮನೆ ದುಡ್ಡೇ ಉಳಿ ಹೆಂಗಾಯ್ತು ಅಂತ ಗೊತ್ತಿಲ್ಲ. ಏನೂ ಇಲ್ಲ ಅಂದ್ರೆ ರೋಗ ಬಾಧೆಗಾದ್ರೂ ದುಡ್ಡು ಖರ್ಚಾಗೋಗುತ್ತೆ. ಆ ಲೆವೆಲ್ಗೆ ಖರ್ಚಿಟ್ಟಿರ್ತಾನೆ ಶುಕ್ರ ಶನಿ. ಇವೆಲ್ಲವನ್ನು ಲೆಕ್ಕಾಚಾರ ಹಾಕಿ ನಮ್ಮ ದಿನನಿತ್ಯ ಗ್ರಹಗಳಿಗೆ ಶಾಂತಿ ಮಾಡಬೇಕು. ಇದು ಪೂರ್ವಜನ್ಮ ಕರ್ಮಕ್ಕೆ ಈ mantra tantra. ಆದ್ದರಿಂದ ಈ ಒಂದು mantra ತಂತ್ರವನ್ನು ನೀವು ಮಾಡ್ತಾ ಬಂದರೆ ಎಷ್ಟೋ ದುಡ್ಡು ನಿಮಗೆ ಖರ್ಚು ದುಂದು ಈ ರೀತಿ ಅನ್ಯಾಯವಾಗಿ ಹೋಗ್ತಾ ಇದೆ ದುಡ್ಡೆಲ್ಲ. ಹೆಂಡತಿ ಕೊಡಲ್ಲ, ಮಕ್ಕಳು ಕೊಡಲ್ಲ, ಗಂಡನ ಕೊಡಲ್ಲ, ಮಕ್ಕಳು ಕೊಡಲ್ಲ, ಈ ರೀತಿ ಅನ್ಯಾಯವಾಗಿ ದುಷ್ಟಚಟಗಳಿಂದ, ದುರಭ್ಯಾಸದಿಂದ ದುಷ್ಟರಿಗೆ ನಾವು ದುಡ್ಡು ಕೊಟ್ಟು ಸಾಕ್ತಾ ಇದ್ದೀವಿ ಅಂತ ಅರ್ಥ ಆಗುತ್ತೆ. ವೈಶ್ರವಣಾಯ, ಶ್ರವಣ ಅಂದರೆ ಕೇಳೋದು, ಕೆಟ್ಟದ್ದನ್ನು ಕೇಳಿ ಕೆಟ್ಟದಕ್ಕೆ ಇನ್ವೆಸ್ಟ್ ಮಾಡೋದನ್ನು ಅದನ್ನು ನಾಶ ಮಾಡು ಅಂಥೇಳಿ ಯಕ್ಷಿಣಿ ದೇವತೆ ಆದಂಥ ಕುಬೇರನಿಗೆ, ಕುಬೇರ ಯಕ್ಷಿಣಿ ದೇವತೆ, ಅದು ಸೃಷ್ಟಿ ಮಾಡಿರುವಂಥ ದೇವತೆ, ಸ್ವಯಂಭೂ ಅಲ್ಲ ಅಂತ ಹೇಳ್ತಾರೆ. ಯಾವುದು ಸ್ವಯಂಭೂ ಅಲ್ವೋ ಅದು ಯಕ್ಷ ಗಂಧರ್ವ ಕಿಂಪುರುಷರು ಅಂತ ಹೇಳ್ತಾರೆ. ಇದು ಕುಬೇರ tantrasaraದಲ್ಲಿ ಬರುವಂಥ ವಿಶೇಷವಾದಂಥ ಕುಬೇರ ಗಾಯತ್ರಿ mantra. ಉತ್ತರ ದಿಕ್ಕಿಗೆ ಅಧಿಪತಿ ಕುಬೇರ. ಆದ್ದರಿಂದ ಉತ್ತರಾಭಿಮುಖವಾಗಿ ಕೂತ್ಕೊಂಡು ಜ ಮಾಡಿದ್ರೆ ಕುಬೇರ ಅಲ್ಲಿ ನಿಮಗೆ ಆಶೀರ್ವಾದ ಮಾಡ್ತಾರೆ. ಓಂ ಯಕ್ಷರಾಜಾಯ ವಿದ್ಮಹೇ ವೈಶ್ರವಣಾಯ ಧೀಮಹಿ ತನ್ನೋ ಕುಬೇರ ಕುಬೇರ ಪ್ರಚೋದಯಾತ್. ಕುಬೇರ ಅಲ್ಲ, ಕುಬೇರ ಪ್ರಚೋದಯಾತ್. ಈ mantra ಜಪ ಮಾಡ್ತಾ ಇರಬೇಕು. ಕೂತಾಗ ನಿಂತಾಗ. ಆಗ ಕುಡಿತಕ್ಕೆ ಹೋಗ್ಬೇಕು, ಕುಡಿತಕ್ಕೆ ಒಂದು ಎರಡು ಬಾಟ್ಲು ತೊಗೊಂಬರೋಣ, ಒಂದು ಐದು ಬಾಟ್ಲು ಫಾರಿನ್ಗೆ ಹೋಗಿ ಫಾರಿನ್ ಬಾಟ್ಲು ತೊಗೊಂಬಂದು ಕುಡಿಯೋಣ. ಅದೆಲ್ಲ ಆ ಥರ ದುಷ್ಟ ಚಟಗಳಿಗೆ, ದುಷ್ಟರಿಗೆ, ದುರಭ್ಯಾಸಗಳಿಗೆ, ದುಷ್ಟ ಸ್ಥಳಗಳಲ್ಲಿ ಇನ್ವೆಸ್ಟ್ ಮಾಡೋ ಮತಿ ತೆಗೆದಾಕ್ತಾನೆ ಕುಬೇರ. ಆಗ ಬುಧ ಚೆನ್ನಾಗಾಗ್ತದೆ. ಬುಧ ಬುದ್ಧಿಕಾರಕ, ಬುದ್ಧಿ ಕೊಡ್ತಾನೆ, ಕುಡಿಬೇಡ, ಅವಳು ಕೊಡಬೇಡ, ಅವನ ಮೇಲೆ ಇನ್ವೆಸ್ಟ್ ಮಾಡಬೇಡ, ಆ ರೈಸು ಇನ್ವೆಸ್ಟ್ಮೆಂಟು, ಅದ್ಯಾವುದೋ ಗ್ಯಾಂಬ್ಲಿಂಗು, ಇಸ್ಪೀಟ್ ಅಂತೆ, ಇದ್ರ ಮೇಲೆ ಇನ್ವೆಸ್ಟ್ ಮಾಡಿ ಬುಧ ಕೊಡ್ತಾನೆ, ಜ್ಞಾನ ಕೊಡ್ತಾನೆ. ಬುಧ ಜ್ಞಾನ, ಗುರು ಜ್ಞಾನಕಾರಕ, ಬುಧ ಬುದ್ಧಿಕಾರಕ. ಗುರು ಬುಧ ಎರಡೂ ಸೇರಿಕೊಂಡಾಗ ಅವನಿಗೆ ಆಗ ನೀವೇನು ದುಡಿತೀರೋ ಅದೆಲ್ಲ ನಿಮ್ಮ ಸ್ಟಾಕ್ ಮನೇಲಿ save ಆಗುತ್ತೆ. ಇದೇ ಈ ವಿಶೇಷ. ಅದಕ್ಕೆ ಕೆಲವು ತಿಂಗಳಿಗೆ ಎರಡು ಲಕ್ಷ ತಗೋತಾರೆ, ಬ ಕೈಲೇ ಇರೋದಿಲ್ಲ. ಎರಡು ಲಕ್ಷ ಸಂಬಳ ಬರುತ್ತೆ, ನಮಗೆ ದುಡ್ಡೇ ಇಲ್ಲ ಅಂತಾರೆ. ಈ ಥರ ಚಟಗಳಿಂದ, ಈ ಥರ ದೋಷ ಇದ್ದಾಗ. ಅದರಿಂದ ಇದನ್ನು ಪ್ರಯತ್ನ ಪಡಿ, ಈ tantra mantra ಮಾ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ, ನಮ್ಮ ಹಳೆ ಸಂಚಿಕೆಗಳು ಯಾರು ನೋಡೋಕ್ಕಾಗಿಲ್ವೋ ನಮ್ಮ Shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆಗೆ S S B K ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂರಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಐಕನ್ ಬಟನ್ ಪ್ರೆಸ್ ಮಾಡಿ, ಆಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್, ಇನ್ಸ್ಟಾಗ್ರಾಮು, ಟ್ವಿಟ್ಟರ್, ಲಿಂಕ್ಡಿನಲ್ಲಿ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಯಾರಿಗೆ ಅಪಾಯಿಂಟ್ಮೆಂಟ್ಸ್ ಬೇಕೋ ಅವರು W W dot Lakshmi Srinivas dot in ಅಂತ ಲಾಗಿನ್ ಆಗಿ ನೀವೇ ಯಾವ ಡೇಟಿಗೆ ಯಾವ ಟೈಮ್ಗೆ ಬುಕ್ ಮಾಡ್ಕೋಬೋದು ಅಂತ ಹೇಳ್ತಾ ಇವತ್ತನ್ನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ವೀಕ್ಷಕರೇ, ಮನೆಗೊಬ್ಬ ಮಾಂತ್ರಿಕ, ಮನೆಗೊಬ್ಬ ತಾಂತ್ರಿಕ, ಮನೆಗೊಬ್ಬ ಯಾಂತ್ರಿಕ, ಮನೆಗೊಬ್ಬ ವೈದ್ಯನಾದಾಗಲೇ ಮನೆ lakshmi ವಾಸ ಮಾಡ್ತಾಳೆ ಅಂತ ಹೇಳ್ತಾ ನಿಮ್ಗೆಲ್ರಿಗೂ ನಮಸ್ಕಾರ. ಸಾಯಿರಾಮ್.